ಜಿಲೇಬಿ ಬಾರಿ ಇಷ್ಟ.
ಹಲ್ ಬ್ಯಾನಿ ಆಗಲ್ಲ?
ಮತ್ತೆ ಇಲ್ಲಿ ಚೆಕ್ ಮಾಡಿರ್ತಾರ.
ಚೆಕ್ ಮಾಡ್ತಾರಾ?
ಹಾ.
ಡಾಕ್ಟ್ರು?
ಹಾ.
ಹ್ಯಾ ಮಾಡೋದೀಗ?
ಡಾಕ್ಟರ್ ಇಲ್ಲಿ ಇದ್ದಿದ್ದು ಬಾರಿ ಕಬ್ಬ ಆತದ.
ಡಾಕ್ಟರ್ ಬಲ್ ಹೋಗಾಮಿ?
ಹಾ.
ಮಿ?
ವಲ್ಲ.
ಇಲ್ಲಿ ಇಂಜೆಕ್ಷನ್ ಮಾಡ್ತಾರ, ಹೋಗಾಮಿ?
ಹಾ. ಹಿಂದಾಡ.
ಹಿನ್ನತೈತಿ, ಮತ್ತು ಹಲ್ ಬ್ಯಾನಿ ಆಗ್ತದ.
ಇದು ಇತ್ತದ.
ಹಲ್ ಬ್ಯಾನಿ ಆಗ್ತದ.
ಹಲ್ಲ ಬಾರಿ ಆಗಲ್ಲ. ಊಟ.
ಮಕ್ಕೋತೀಗ? ಮಕ್ಕೋ. ಮಕ್ಕಣ ಮಚ್ಚ. ಏನಾಕತ್ತದಪ್ಪ, ಏನಾಕತ್ತದ?
ಇಲ್ಲಿ ಬಾರಿ ಆಗಿತ್ತದ.
ಬ್ಯಾನಿ ಆಕತ್ತದ? ಜಿಲೇಬಿ ತಿಂದಿದ್ದಲ್ಲ, ಅದಕ್ಕೆ ಬ್ಯಾನಿ ಆಕತ್ತದಲ್ಲ?
ಅದು ಇತ್ತದ.
ಅದಕ್ಕೆ ಬ್ಯಾನಿ ಆಕತ್ತದಲ್ಲ?
ಹಾ.
ನಡಿ, ಇಂಜೆಕ್ಷನ್ ಮಾಡಿಸ್ಕೊಂಬರಾಮಿ.
ಹಾ.
ಇಂಜೆಕ್ಷನ್ ಮಾಡಿಸ್ಕೊಂಬರಾಮಿ.
ಅದು ಚೆಡ್ಡೋದೆ ಮಾಡಿತ್ತಾರ.
ಹಾಂ,
ಚಪ್ಪಾಗ ಚೆಡ್ಡೋದು.
ಹೋಗಮ್ಮಿ ದವಾಖಾನೆಗೆ.
ಹಾ.
ಹೇಳು. ದವಾಖಾನೆಗೆ ಬಾಕೈತ. ಚಪ್ಪಲ್ ಹಾಕೋ. ಆಯ್ತಾ? ನಡಿ, ನಂಗೆ ಕೈ ತಾಯಿ ಕಡಿ ಹೋಗಮ್ಮಿ ದವಾಖಾನೆಗೆ. ಚಪ್ಪಲ್ ಕಳಿ. ಕುಂದರು.
ದಿನ ಹಲ್ಲು ತಿಕ್ಕೋಬೇಕ್ರಿ. ಈಗ ಒಂದು ದವಾ ಕೊಡ್ತೀನಿ, ಇಂಜೆಕ್ಷನ್ ಮಾಡ್ತೀನಿ.
ಇಂಜೆಕ್ಷನ್ ಮಾಡ್ರಿ, ಇಂಜೆಕ್ಷನ್ ಮಾಡಿಸ್ಕೋತಿಲ್ಲ ಗುಬ್ಬಿ? ಹಲ್ಲಾಗ ಹಲ್ಲಾಗ.
ಮಾಡಿಸ್ಕೊತೀರ?
ಹಾಂ ಹಾಂ, ಹಲ್ಲು ನೋಡಿ ಹ್ಯಾಂಗ ಹುಳ ತಿಂದಾವ. ಆ ಮಾಡು ಗುಬ್ಬಿ. ಹಾಂ.
ಹ್ಞೂ, ಆಯ್ತು ನೋಡ್ರಿ.
ಕಮ್ಮಾಯ್ತು? ಹಾಂ, ಹಲ್ಲು ಕಮ್ಮಾಯ್ತು.
ದವಾ ಕೊಡ್ತಾರ ನೋಡ್ರಿ.
ಹ್ಞೂ, ಯಾ ದವಾ.
ಇದು ದಿನ ಎರಡು ಟೈಮ್ ಕೊಡ್ಬೇಕ್ರಿ. ಹ್ಞೂ.
ತೋರಿಸು ದವಾ. ಇದು ದವಾ.
ತದವ.
ಹ್ಞೂ.
ದಿನ ಕುಡಿಬೇಕಾ ಎರಡು ಟೈಮ್.
ಏನು ಇನ್ನೊಂದ್ಸಲ ಹೇಳ್ರಿ.
ದಿನ ಚಾಕ್ಲೇಟ್ ತಿನ್ಬೇಡ. ದಿನ ಅಲ್ಲಿ ಎರಡು ಸರ್ತಿ ಬ್ರಷ್ ಮಾಡ.
ಹ.
ಹ್ಞೂ, ಕಮ್ಮಿ ಆಗ್ತದೆ. ಯಾ ಬ್ರಷ್. ಹ್ಞೂ, ದಿನ ದಿನ ಹಲ್ಲು ತಿಕ್ಕ. ಹಾಂ, ಇಲ್ಲಿ ಮ್ಯಾಲಿನೂ ತಳಗಿನೂ ಈ ಒಳಗಿನೂ ಎಲ್ಲ ತಿಕ್ಕೋಬೇಕ್ರಾ?
ಹ.
ಹ್ಞೂ.
ಈಗ ಒಂದ್ಸಲ, ಮುಂಜಾನೆ ಒಂದ್ಸಲ, ರಾತ್ರಿ ಒಂದ್ಸಲ ಹಲ್ಲು ತಿಕ್ಕೋಬೇಕತ್ತ.
ಹ.
ತಿಕ್ಕೋತಿಲ್ಲ?
ಹ.
ಹಲ್ಲಿಲ್ಲ ಅಂದ್ರೆ ಮತ್ತೆ ಹುಳ ತಿಂದ ಮೊದಲೇ ಮತ್ತೆ ಬ್ಯಾನಿ ಆತಾವ ನಿಂಗೆ.
ಹ್ಮ್.
ಹ್ಞೂ ಹ್ಞೂ.
ಇಲ್ಲ ರೀ.
ಚಾಕ್ಲೇಟ್ ತಿನ್ನೋದಿಲ್ಲ, ಜಿಲೇಬಿ ತಿನ್ನೋದಿಲ್ಲ, ಹಲ್ಲು ಬ್ಯಾನಿ ಆತಾವ.
ಹ್ಞೂ. ಇಲ್ಲಿ.
ಹ್ಞೂ, ಆಗ್ಯಾವಲ್ಲ ಬ್ಯಾನಿ?
ಹ್ಞೂ.
ಹಾಂ, ಚಂದ ಮುಂಜಾನೆ ಆಗ್ಯಾವಲ್ಲ?
ಮುಂಜಾನೆ ಆಗವ.
ಹ್ಞೂ,
ಹ್ಞೂ. ಹಾಂ ಹಾಂ. ಹ್ಞೂ ಹ್ಞೂ. ಹುಳ ತಿಂತಾವ ಕಡೆ. ಸ್ವಚ್ಛ ಮಾಡಿದೆ.
ಚಂದ ತಿಕ್ಕೋಬೇಕಾ
ಹಾ.
ಚಂದ ತಿಕ್ಕೋಬೇಕ.
ಹಲ್ಲ?
ಹ್ಞೂ ಹ್ಞೂ
ಹಾಂ,
ಕಮ್ಮಾಟು.
ಹ್ಞೂ.
ಕಮ್ಮಾಯ್ತು. ಹ್ಞೂ, ಈಗ ಡಾಕ್ಟ್ರಿಗೆ ಹೇಳು, ನಾ ಚಾಕ್ಲೇಟ್ ತಿನ್ನಲ್ಲ, ಸ್ವೀಟ್ ತಿನ್ನಲ್ಲ ಜಾಸ್ತಿ, ನನ್ನ ಹಲ್ಲು ಕಮ್ಮಿ ಆತಾವತ್ತಿ.
ನಾನು ಹಲ್ಲು ಕಮ್ಮಾಟಲ್ಲ.
ಹ್ಞೂ, ಮತ್ತು ಕಮ್ಮಿ ಆಗನ ಬರ ಮತ್ತ.
ಹಾ.
ನೀ ದಿನ ಈಗ ಬ್ರಷ್ ಮಾಡಿ ಮತ್ತೆ ಬರಕತ್ತ ಡಾಕ್ಟರ್ ಬಲ.
ಹಾ.
ಹೋಗಮ್ಮಿ?
ಹಾ.
ಹ್ಞೂ, ಡಾಕ್ಟ್ರಿಗೆ ಬಾಯ್ ಮಾಡು. ಬಾಯ್. ಬಾ ಹೋಗಮ್ಮಿ. ಹ್ಞೂ.
ದಿನ ಎರಡು ಟೈಮ್ ತಿಕ್ತಿಲ್ಲ? ಎಲ್ಲ ಕಡೆ ಹಿಂಗೆ ಒಳಗ ಮ್ಯಾಗ ತೆಳಗ.
ಇಲ್ಲಿ ಮಡಿ ಆಗಿತ್ತದ.
ಹಾಂ, ಚಂದ ಹಲ್ಲು ತಿಕ್ಕೊಂದ್ರ ಬ್ಯಾನಿ ಆಗಲ್ಲ. ಈ ಕಡೆ ಎಲ್ಲ ಹಲ್ಲು ತಿಕ್ಕಬೇಕು ಮ್ಯಾಗ. ಹ್ಞೂ ಹ್ಞೂ ಹಾಂ, ಕಮ್ಮಾಯ್ತು. ಹಲ್ಲು ತೋರಿಸು ಇಸ್.
ಬಾಡಿ ತಕ್ಕೊಟ್ಟಿರಿ.
ಹಾಂ, ಚಂದ ಅದವಲ್ಲ.
ಹಾ.
ಹೋಗಮ್ಮೆ ಡಾಕ್ಟರ್ ಬಲ್ಲಿ ಬಾ.
ಹಾ. ಹಲ್ಲ ತಿಕ್ಕೊಂಡಿನಿ.
ಕುಂದ್ರ.
ಆಯಿತು, ಗುಡ್. ನಡಿ ಈಗ ಆಡಕತ್ತಿ. ಹ್ಞೂ ಹ್ಞೂ ಚಾಕ್ಲೇಟ್ ತಿನ್ಬಾರ್ದು, ಇವೇ ತಿನ್ಬೇಕಾ? ಇವೇ ತಿನ್ಬೇಕಾ?
ಹಾ.
ಅಲ್ಲ, ನಿಂಗ ಹುಳ ತಿನ್ನಲ್ಲ. ಹಾಂ, ಇವೇ ತಿನ್ಬೇಕು. ಹಾಂ ಹಾಂ ಹಾಂ, ಚಂದವ ಟೇಸ್ಟಿ. ಹಾಂ.
ನೀನು ದಿನ ಹಲ್ಲ ತಿಕ್ಕೋದಿ ಬಿಡತ್ತಿದ್ದಲ್ಲ.
ನೀ ಹೇಳು, ನೀ ಹೇಳು.
ಮುಂದಿನ ಚಳಿಗೆ ಹಲ್ಲ ತಿಕ್ಕೋದಿ ಅನು ಇದಲ್ಲ.